Friends, welcome back to my channel.
Pending ಇರೋದು ಇನ್ನು ಮುಗ್ದೋಯ್ತು ಅಂತಲೂ ಇರಬಾರ್ದು.
ಅಲ್ಲ, ನನ್ಗೆ ಅಷ್ಟೊಂದು ಕ್ರೇಜ್ ಏನು. ಶಿವು ಮತ್ತೆ ರಕ್ಷಿತನೂ ಬಂದಿದ್ದಾರೆ ಅಂತ ನಮ್ ನೀನು ಎಲ್ಲೂ ಹೋಗಿಲ್ಲ ಅಂತ ಗೊಯ್ತಾ ಇರೋದು ಆ ದಪ್ಪನ್ ಜೊತೆ. ಹೋದ್ ವಾರ ಕಣೆ ಪರ್ಲ್
ಕೇಕ್ ಇತ್ತಷ್ಟೇ. ಆಟ ಆಡ್ಸಿದ್ಮೇಲೆ ಫುಲ್ ಖುಷಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ.
Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಏನಂದರೆ ಮಧ್ಯಾಹ್ನ ನಾನು ಇವತ್ತು ಅಡುಗೆಗೆ ಅಂತ ಅಂದ್ಬಿಟ್ಟು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಈಗ ತಾನೇ ಜಸ್ಟ್ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ, ಸಾಯಿಬಾಬಾ ದೇವಸ್ಥಾನಕ್ಕೆ ಜೊತೆಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಬಟ್ ನಾನು ಅಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಿಂಟು ಆ್ಯಕ್ಚುಲಿ ಬರೋ ಟೈಮ್ ಮಾಡು ಮಮ್ಮಿ ಬಿಸಿ ಬಿಸಿಯಾಗಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವಳು ಬರೋ ಟೈಮ್ಗೆ ಒಗ್ಗರಣೆ ಮಾಡೋಣ ಅಂತ. ಏನಕ್ಕಂದರೆ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಿದ್ದಂಗೆ ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ತಣ್ಣಗಾದರೆ ಬಿರಿಯಾನಿ ಅಷ್ಟು ಟೇಸ್ಟ್ ಇರಲ್ಲ. ಸೊ ನಾನೆಲ್ಲ ಒಗ್ಗರಣೆ ಮಾಡಿಟ್ಟಿರ್ತೀನಿ. ಅವಳು ಬರ್ತಿದ್ದೀನಿ ಅಂತ ಅವಳು ಕಾಲ್ ಮಾಡಿದಾಗ ನಾನು ಅದು ರೈಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಸಮಯದಲ್ಲಿ ಕುಕ್ಕರ್ ಮುಚ್ಚಳ ಓಪನ್ ಮಾಡಿ <coughs> ಮಿಕ್ಸ್ ಮಾಡಿ ತಕ್ಷಣ ನಾವು ಪ್ಲೇಟಿಗೆ ಬಡ್ಸ್ಕೊಂಡು ತಿಂದರೆ ಅದ್ರ ಟೇಸ್ಟೇ ಬೇರೆ. ಬಟ್ ತಣ್ಣಗಾದ್ಮೇಲೆ ತಿಂದರೆ ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಹಾಗಾಗಿ ಅದೇ ರೀತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇವಾಗೆಲ್ಲ ಈರುಳ್ಳಿ ಹೆಚ್ಚಿದಾಯಿತು, ಟೊಮೆಟೊ ಕೂಡ ಹಚ್ಚಿದಾಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದೆಲ್ಲ ಬಿಡಿಸ್ಕೊಬೇಕು.
ಹಾಗೆ ಫ್ರೆಂಡ್ಸ್, ಈರುಳ್ಳಿ ಟೊಮ್ಯಾಟೊ ಎಲ್ಲ ಹೆಚ್ಚಿದಾಗಿದೆ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಒಂದು ಇದು ಏನಂದರೆ ಬಿರಿಯಾನಿಗೆ ಒಗ್ಗರಣೆ ಎಲ್ಲ ಮಾಡಿ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ಸ್ವಲ್ಪ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಅದಕ್ಕೆ ರೈಸ್ ಹಾಕಿ ನಾನು ಕುಕ್ಕರ್ ಮುಚ್ಚಳ ಮುಚ್ಚೋದಷ್ಟೇ ಪೆಂಡಿಂಗ್ ಇರೋದು, ಇನ್ನೂ ಮೊಸರು ಹಾಕಿಲ್ಲ. ಸೊ ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಮೊಸರನ್ನ ಹಾಕೋದ್ರಿಂದ ಟೇಸ್ಟೇ ಒಂಥರ ಡಿಫ್ರೆಂಟಾಗಿ ಯೂನಿಕಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನೆಲ್ಲ ಹಾಕಾದ್ಮೇಲೆ ರೈಸ್ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ತೀನಿ. ಚಿಂಟು ಕೂಡ ಅಷ್ಟರಲ್ಲಿ ನಾನು ಬಿರಿಯಾನಿ ಎಲ್ಲ ಮಾಡೋ ಅಷ್ಟರಲ್ಲಿ ಅವಳು ಕೂಡ ಕಾಲೇಜಿಂದ ಬಂದಳು. ಸೊ ಫೈನಲಿ ಬಿರಿಯಾನಿ ಅಂತೂ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಬಿರಿಯಾನಿ, ಒಳ್ಳೆ ಸ್ಮೆಲ್ ಬರ್ತಾಯಿದೆ, ನೋಡ್ತಾ ಇರ್ಬೋದು. ಕುಕ್ಕರ್ ಮುಚ್ಚಳ ಓಪನ್ ಮಾಡಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಬಡಿಸ್ಕೊಳ್ಳೋದಷ್ಟೇ. ಸೊ ಇವತ್ತು ಬಂದು ನಾವು ಜೀರಾ ರೈಸ್ನ ಬಳಸಿದ್ದೀವಿ ಈ ಒಂದು ಬಿರಿಯಾನಿನ ಮಾಡಲಿಕ್ಕೆ. ತುಂಬ ಚೆನ್ನಾಗಿರುತ್ತೆ. ಸ್ಟೀಮ್ ರೈಸ್ ಅಥವಾ ಜೀರಾ ರೈಸ್ ಯಾವುದಾದ್ರೂ ಸರಿ ತುಂಬ ಚೆನ್ನಾಗಾಗುತ್ತೆ. ಇವತ್ತು ಆ್ಯಕ್ಚುಲಿ ನಾನು ಹೇಳ್ದಾಗೆ ಜೀರಾ ರೈಸ್ ಹಾಕಿರೋದು ತುಂಬ ಚೆನ್ನಾಗಾಗಿದೆ. ಚಿಕನ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಬಡಿಸ್ಕೊಳ್ತಾ ಇದ್ವಿ ನಾನು ಚಿಂಟು ಇಬ್ಬರೂ. ಹಸ್ಬೆಂಡ್ಗೂ ಕರಿತಾ ಇದ್ದೆ ಬೇಗ ಬನ್ನಿ ಅಂತ. ಅವ್ರೇನೋ ಮಾಡ್ತಾಯಿದ್ರು, ಬೇಗ ಬಂದು ಜಾಯ್ನ್ ಆಗಿ ತಣ್ಣಗಾಗುತ್ತೆ ಅಂತ ಹೇಳಿಬಿಟ್ಟು.
ಹಾಗೆ ಫ್ರೆಂಡ್ಸ್ ನೋಡ್ಬೋದು, ಮಧ್ಯಾಹ್ನ ನಾವು ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ರೆಸ್ಟ್ ಮಾಡಿದ್ದಾಯಿತು. ಹಾಗೆ ಈವ್ನಿಂಗ್ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡಿದ್ವಿ. ಎಲ್ಲರೂ ಎಕ್ಸಿಬಿಷನ್ಗೆ ಹೋಗಿದ್ರು, ಬಟ್ ನಾನು ಹೋಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಕೂಡ ಹೋಗ್ತಾ ಇದ್ದೀನಿ. ಸೊ ಹೋಗೋಣ ಅಂತ ಆಲ್ರೆಡಿ ನಾವೆಲ್ಲ ರೆಡಿ ಆಗಿದ್ದಾಗಿದೆ. ಇವ್ರು ಕೂಡ ರೆಡಿ ಆಗಬೇಕು, ಬೇಗ ರೆಡಿಯಾಗಿ ಶರ್ಟ್ ಹಾಕ್ಕೊಡಿ. ಇವರು ರೆಡಿ ಆಗಿದ್ರೆ ಶರ್ಟ್ ಹಾಕ್ಬೇಕಷ್ಟೆ. ಚಿಂಟು ನಿಂದಾಯ್ತಾ?
ಚಿಂಟುನು ಕೂಡ ರೆಡಿ ಆಗ್ತಾ ಇದ್ದಾಳೆ. ಸೊ ರಮ್ಯಾ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಬರಲಿ ಅಂತ ಹೇಳ್ಬಿಟ್ಟು. ಅವ್ರು ಬಂದ ತಕ್ಷಣ ನಾವು ಕೂಡ ಹೊರಡೋದಷ್ಟೇ. ಫೈನಲಿ ಎಲ್ಲರೂ ರೆಡಿಯಾಗಿ ಅವರಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ವಿ ಬರಲಿ ಅಂತ ಹೇಳಿ. ಅವಳಿಗೂ ಕಾಲ್ ಮಾಡಿದ್ದೆ, ಈಗ ತಾನೇ ಬರ್ತಾಯಿದೆ. ಆ್ಯಕ್ಚುಲಿ ಇವತ್ತು ಹೊರಡೋ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಆ್ಯಕ್ಚುಲಿ ರಮ್ಯಾ ಅವಳು ಡ್ಯೂಟಿಯಿಂದ ಬರ್ತಾ ನಂಗೆ ಕಾಲ್ ಮಾಡಿದ್ಲು, ಬರ್ತಿದ್ಯಾ ಏನು ಎತ್ತ ಅಂತ ಅಂದ್ಬಿಟ್ಟು, ಹೋಗೋಣ ಬಾರೆ ಅಂತ. ಆಮೇಲೆ ನಾನು ಕೂಡ ಹಾಗೆ ಹೇಳ್ದೆ, ಆಯಿತು ಹೋಗೋಣ. ನಾವು ಕೂಡ ಇಬ್ಬರು ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತಲ್ವ, ಸೊ ಹೋಗಿರಲಿಲ್ಲ ನಾನು ಅವತ್ತು ಅತ್ತೆಯವ್ರು ಬಂದಾಗಲೂ ಕೂಡ. ಸೊ ಹಾಗಾಗಿ ಇವಾಗ ಹೋಗೋಣ ಅಂತ ಹೇಳಿ.
ಹಾಗೆ ಫ್ರೆಂಡ್ಸ್, ನಾವು ಫೈನಲಿ ಏನಂತ ಹೇಳಿದ್ರೆ ಬಂದ್ವಿ ಎಕ್ಸಿಬಿಷನ್ ಹತ್ರ. ಸೊ ಎಂಟರ್ ಆಗ್ತಾಯಿದ್ವಿ. ಟಿಕೆಟ್ ಕೌಂಟರ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಟಿಕೆಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಫ್ರೆಂಡ್ಸ್ ತುಂಬ ರಶ್ ಇರುತ್ತೆ. ನಾವು ಟಿಕೆಟ್ ತೊಗೊಳೋದಕ್ಕೆ ಹೋಗೋದಕ್ಕೂ ಆಗ್ತಿರಲ್ಲ, ಅಷ್ಟು ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಕೌಂಟ್ರ್ ಹತ್ರ ಆಗಿರ್ಬೋದು, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಅಷ್ಟು ಕ್ರೌಡ್ ಇರುತ್ತೆ. ಸೊ ನನಗೆ ಯಾವಾಗ್ಲೂ ದಸರಾ ಟೈಮಲ್ಲಿ ಸ್ಟಾರ್ಟಿಂಗ್ ನಂಗೆ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ. ಏನಕ್ಕಂದರೆ ತುಂಬ ರಶ್ ಇರುತ್ತೆ. ಆ ರಶ್ಶಲ್ಲಿ ನಾವು ನೂಕು ನುಗ್ಲು ಏನೂ ಆರಾಮ್ಸೆ ನೋಡೋಕ್ಕಾಗಲ್ಲ ಫ್ರೀಯಾಗಿ ಅಂತ ಅಂದ್ಬಿಟ್ಟು. ಸೊ ಯಾವಾಗ ಬಂದ್ರೂ ಅಷ್ಟೇ ನಾನು ಮಧ್ಯದಲ್ಲೇ ಬರೋದು. ತೀರಾ ಇನ್ನೇನೋ ಮುಗ್ದೋಯ್ತು ಅಂತಲೂ ಇರಬಾರ್ದು. ಹಾಗೆ ಸ್ಟಾರ್ಟಿಂಗಲ್ಲೂ ಬರೋದಿಲ್ಲ, ಏನಕ್ಕಂದರೆ ತುಂಬ ರಶ್ ಇರುತ್ತೆ ಆ ಸಮಯದಲ್ಲಿ. ಎಲ್ಲ ಹೊರಗಡೆಯವರೆಲ್ಲ ಬಂದಿರ್ತಾರಲ್ವ, ಸೊ ಹಂಗಾಗಿ ತುಂಬ ರಶ್ ಇರುತ್ತೆ. ಇನ್ನು ಮಧ್ಯದಲ್ಲಿ ಹೋದರೆ ಆರಾಮ್ಸೆ ಫ್ರೀ ಇರುತ್ತೆ ಅಂತ ಅಂದ್ಬಿಟ್ಟು ಈ ಟೈಮಲ್ಲಿ ಬರೋದು. ಸೊ ಅದಾದಮೇಲೆ ಸ್ವಲ್ಪ ವೀಡಿಯೋಸ್ ಎಲ್ಲ <laughs> ಮಾಡಿಕೊಂಡು ಹೋಗ್ತಾ ಇದ್ವಿ.
ಕರೆಕ್ಟಾಗಿ ಹೋಗಕ್ಕಾಗಲ್ಲ.
ಸೊ ಕ್ಲಿಪ್ಸ್ ಎಲ್ಲ ನೋಡಿದ್ವಿ, ಆ ಕ್ಲಿಪ್ಸ್ ಇಷ್ಟ ಆಯಿತು, ತೊಗೊಳ್ಳೋಣ ಅಂತ. ಬಟ್ ನನಗೆ ಪ್ರೈಸ್ ಯಾಕೋ ಹೊರಗಡೆಗಿಂತ ಇಲ್ಲಿ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು. ಸೊ ಹಾಗಾಗಿ ನೋಡಿಬಿಟ್ಟು ಬೇಡ ಚಿಂಟು ತೊಗೊಳ್ಳೋದು ಅಂದ್ಕೊಂಡು ಹೊರಗಡೆ ಬಂದ್ವಿ ನಾನು ಚಿಂಟು. ಆಮೇಲೆ ಹಂಗೆ ಟಾಪ್ಸ್ಗಳು ನೋಡೋಣ ಅಂತ ನೋಡಿದ್ವಿ. ಟಾಪ್ಸ್ಗಳದ್ದೆಲ್ಲ ಕಲೆಕ್ಷನ್ಗಳು ತುಂಬ ಚೆನ್ನಾಗಿತ್ತು. ನಾನು ನೋಡ್ತಾ ಇದ್ದೆ, ಬಾರೆ ನೋಡೋಣ ಪೇಷನ್ಸಿಂದ ಅಂತ. ಆ್ಯಕ್ಚುಲಿ ಏನಂದರೆ ಇವರು ಚಿಂಟುನೂ ಅಷ್ಟೇ ಆಗಲೇ 2 ಸತ ಬಂದಿದ್ದು, 3ನೇ ಸಲ ಬಂದಿರೋದು. ರಮ್ಯಾ ಇದು 2ನೇ ಸಲ ಬಂದಿರೋದು. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಿರೋದಲ್ವ, ಸೊ ನಂಗೆ ನೋಡೋ ಇಂಟ್ರೆಸ್ಟ್ ಇತ್ತು. ನಾನು ಕೂಲಾಗಿ ನೋಡ್ತಾ ಇದ್ದೆ. ಇವರಿಗೆಲ್ಲ ಏನಂತ ಹೇಳಿದ್ರೆ ಆಲ್ರೆಡಿ ನೋಡ್ಬಿಟ್ಟಿದ್ದಾರಲ್ಲ, ಇದೆಲ್ಲ ನೋಡಿರೋದ್ರಿಂದ ಬೇಗ ಬೇಗ ನೋಡ್ಕೊಂಡು ನೋಡೋಕ್ಕೂ ಬಿಡ್ತಿಲ್ಲ, ಸ್ಟಾಲ್ಗೆ ಹೋಗೋದಕ್ಕೆ ಬಿಡ್ತಿಲ್ಲ, ಹಂಗೆ ಮಾಡ್ತಿದ್ದಾರೆ. ಏ ಬಾ ಅಲ್ಲೋಗೋಣ ಅಲ್ಲೋ, ಏ ನೋಡ್ಬೇಕು ನಾನು ಈ ಅಂಗಡೀಲಿ ಏನು ಸಿಗುತ್ತೆ ಇರು ನೋಡ್ಕೊಂಡು ಹೋದ್ರೆ ಆಯಿತು ನಿಧಾನಕ್ಕೆ ಅಂತ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ. ಸೊ ನಂಗೆ ನೋಡಬೇಕು ಅದು ಕಲೆಕ್ಷನ್ಸ್ ಎಲ್ಲ ಅಂತ ಇಷ್ಟ ಆಗ್ತಾಯಿತ್ತು. ಆ ಉಲ್ಲಂದು ಶಗ್ಗೆಲ್ಲ ಇತ್ತು, ಅದು ಚೆನ್ನಾಗಿತ್ತು ಶಗ್ಗು. ಆದರೆ ನಾನು ಹೇಳ್ದಂಗೆ ಯೂಶ್ವಲಿ ಫ್ರೆಂಡ್ಸ್ ಏನಂದರೆ ಇಲ್ಲಿ ಸ್ವಲ್ಪ ಪ್ರೈಸು ಹೊರಗಡೆಕಿನ್ನ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಈ ಟಾಪ್ಸ್ ಆ್ಯಕ್ಚುಲಿ ಚೆನ್ನಾಗಿತ್ತು, ಯೂನಿಕ್ಕಾಗಿ. ನಾನು ಅದನ್ನೇ ಹೇಳ್ತಾಯಿದ್ದೆ, ಚೆನ್ನಾಗಿದೆ ಅಲ್ವಾ ಇದು ಟಾಪ್ ಅಂತ ಅಂದ್ಬಿಟ್ಟು. ಅಥರ್ವ ನೋಡಿ ಅವನೊಂದು ಇಟ್ಕೊಂಡಿದ್ದಾನೆ, ಇದು ಚೆನ್ನಾಗಿದೆ ಅಂತ, ಅವನಿಗೆ ಅದು ಚೆನ್ನಾಗಿದೆಯಂತೆ.
ಸುಮಾರು ಅಂದರೆ ಬಟ್ ಈ ಶಾಪಲ್ಲಿ ಪರ್ಟಿಕ್ಯುಲರಾಗಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ಆ್ಯಕ್ಚುಲಿ. ನೋಡ್ತಾನೆ ಸುಮಾರು ಕಲೆಕ್ಷನ್ ಇತ್ತು. ಶಾರ್ಟ್ ಆಗಿರ್ಬೋದು, ಶಾರ್ಟ್ ಕುರ್ತೀಸು ಹಾಗೆ ಲಾಂಗ್ ಕುರ್ತೀಸು ಅದೆಲ್ಲ ತುಂಬ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ಈ ವೈಟ್ ಕಲರ್ ಕುರ್ತಾ ಲೆಫ್ಟಲ್ಲಿ ಹಾಕಿದ್ದಂತೂ ತುಂಬ ಇಷ್ಟ ಆಯಿತು.
ಏನಂತ ಅಂದ್ರೆ ನಾನು ಲಾಸ್ಟ್ ಟೈಮ್ ಬಂದು ನೋಡಿದ್ದೀನಲ್ಲ, ನನ್ಗೆ ಅಷ್ಟೊಂದು ಕ್ರೇಜ್ ಇಲ್ಲ, ಏನಾದ್ರು ತಿನ್ನೋದಿಕ್ ಹೋಗೋಣ ಅಂತ ಅನ್ನಿಸ್ತಾ ಇದೆ.
ಅದಕ್ಕೆ ನನ್ಗೂ ನೋಡಕ್ ಬಿಡ್ತಾ ಇಲ್ಲ ಅಲ್ಲಿ. ನಾನ್ ನೋಡ್ಬೇಕಂತ ಇಷ್ಟ ಅನ್ಸ್ತಾ ಇದೆ, ನನ್ಗೆ ನೋಡಕ್ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಇವ್ರು ಎಳ್ಕೊಂಡ್ ಎಳ್ಕೊಂಡ್ ಹೋಗ್ತಾ ಇದ್ದಾರೆ ಮುಂದೆ ಮುಂದೆ. ಎಷ್ಟೊಂದ್ ಅಂಗಡಿ ನೋಡಕ್ಕೆ ಬಿಡ್ತಾ ಇಲ್ಲ ನೀವು ನನಗೆ.
ಇಲ್ಲಿ
ಇವ್ರು ಏನಿದ್ರು ತಿನ್ನೋದ್ರ ಕಡೆ ಹೋಗ್ಬೇಕು.
ಏನಾದ್ರು ತಿನ್ನೋದು ಹೊಟ್ಟೆ ಹಸಿತೈತೆ ಆಕ್ಚುಲಿ. ಬಾವ ಅವ್ರಿಗೆ ಬರೋದಿಕ್ಕೆ ಹೇಳ್ಬೇಕಿತ್ತು.
ಎಲ್ಲಿದಾರ ಅವರು?
ನಮ್ ಜೊತೆ ಸುತ್ತಕ್ ಆಗಲ್ಲ ಅಂತ ಅನ್ಬಿಟ್ಟು ಅವ್ರು ಅಲ್ಲೇ ಕುತ್ಕೊಂಡ್ಬಿಟ್ಟವ್ರೆ. ಆಮೇಲೆ ಇನ್ನೊಂದ್ ಏನ್ ಗೊತ್ತಾ ಗೈಸ್, ಇದು ಏನು ಶಿವು ಮತ್ತೆ ರಕ್ಷಿತನು ಬಂದಿದಾರಂತೆ. ಅವ್ರು ನಮ್ಗೆ ಹೇಳೇ ಇಲ್ಲ.
ನಮ್ಗೆ ಆಕ್ಚುಲಿ ಗೊತ್ತಿಲ್ಲ.
ಎಲ್ಲಾದ್ರೂ ಈಗ ಸೀಸ್ ಮಾಡಾಕ್ಬೇಕು ಅವ್ರನ್ನ, ಹುಡುಕ್ಬೇಕೀಗ.
ಸೀಸ್ ಮಾಡಿ ಇವಾಗ ಅವ್ರಿಗೆ ಟ್ಯಾಕ್ಸ್ ಹಾಕ್ಬೇಕು ನಾವು.
ಅಲ್ಲ, ಅವನು ಬರ್ತಾರದ್ನೇ ಹೇಳಿಲ್ಲ ಅವನು, ಆಯ್ತಾ? ಸರ್ಪ್ರೈಸ್ ಆಗಿ ಈಗ ನಾವ್ ಅವನಿಗೆ ಸಿಗ್ಬೇಕು.
ಸೊ ನಾವು ಇವಾಗ ಸಿಕ್ಕಿ ಶಾಕ್ ಕೊಡ್ಬೇಕು.
ಎಲ್ಲಿ ಯಾವ ಕಡೆ ಇದಾರೋ ಫೋನ್ ಮಾಡಿ ಕೇಳಿ.
ಲೇ, ನಾವ್ ಒಂದ್ ಫೋಟೋನು ತಗ್ಸ್ಕೊಳ್ಳಿಲ್ಲ.
ಅಲ್ಲಿ ಅಲ್ಲಿ ನಾನು ತಗ್ಸ್ಕೊಂಡ್ವೆಲ್ಲ ಚೆನ್ನಾಗ್ ಬಂದೈತೆ, ಬನ್ನಿ ಅಂತ ತಗೊಡ್ತೀನಿ.
ಓಕೆ ಚಿಂಟು. ಏಳು ಫ್ರೆಂಡ್ಸ್, ನಾನು ಎಕ್ಸಿಬಿಷನ್ಗೆ ಬರೋ ಪ್ಲಾನ್ ಇರ್ಲಿಲ್ಲ ಆಕ್ಚುಲಿ. ಏನಾಯ್ತು ಅಂದ್ರೆ, ನಾನು ಬರಲ್ಲ ಅಂದ್ರು ನನ್ನ ಜೊತೆ ಬಾರೆ ಬಾರೆ ಹೋಗೋಣ, ನಾನು ನೀನು ಎಲ್ಲೂ ಹೋಗಿಲ್ಲ ಅಂತ. ಆದ್ರೆ ಬಂದ್ಮೇಲೆ ನೋಡಿ ಇವರಿಬ್ರು ಕತೆ ಏನಾಗಿದೆ ಅಂತ. ಫುಲ್ಲು ಇವರಿಬ್ರು ಕೈ ಬಿಡದೆ ಹಿಂಗ್ ಹೋಯ್ತಾ ಇರೋದು. ಆ ದಪ್ಪನ್ ಜೊತೆ ಆಗ್ತಾ ಇದೀನಿ, ಇವ್ನು ಅವ್ನು ಹೋಯ್ತಾ ಇಲ್ಲ, ನನ್ ಜೊತೆ ಬತ್ತವನೆ.
ರಕ್ಷಿತಾ ಮತ್ತೆ ಶಿವು ಎಕ್ಸಿಬಿಷನ್ ಬಂದಿಲ್ವಂತೆ. ಅವ್ನು ಸುಮ್ನೆ ಹೇಳಿರೋದು, ನಾವೇ ಬಕ್ರ ಆಗ್ಬಿಟ್ವಿ ಈಗ.
ಏ ಅಣ್ಣ ಸುಮ್ಮನೆ ಚೌಕ್ ಕೊಟ್ಟಿದ್ ನಿಮ್ಗೆ.
ಹೌದಾ?
ಹೌದು, ಇವ್ರು ಹೇಳಿರೋದು.
ನೋಡು ಮತ್ತೆ ನಾವ್ ಅವನ್ಗೆ ಆಟ ಆಡ್ಸದ ಅಂತ ಅಂದ್ರೆ ಅವನು ಇವ್ರು ನಮ್ಮನ್ನ ಆಟ ಆಡ್ಸೋರೆ. ನಿಮ್ಮನ್ನ ಅದಕ್ಕೆ ಅಂತ ಇದ್ದೀನಿ, ರಮ್ಯಾ ನಮ್ಮ ಅಕ್ಕನ ಜೊತೆ ಹೋಗೋದ ಅಂತ ಕರ್ಕೊಂಬಂದ್ರು ಅಂದ್ಬಿಟ್ಟು ನೀವಿಬ್ರು ಕೈ ಹಿಡ್ಕೊಂಡು ಹೋಯ್ತಾ ಇದ್ರಲ್ಲ, ಹೆಂಗ್ ಹೋಯ್ತವ್ರ ನೋಡಿ ಫ್ರೆಂಡ್ಸ್ ಇವ್ರು.
ನಾವು ಜಸ್ಟ್ ಈಗ ಹೋದ್ ವಾರ ಮದ್ವೆ ಆಗಿರೋದು ನಾವು.
ಹೋದ್ ವಾರ ಅಂತೆ.
ಹೊಸ ಮದ್ವೆ ಹೆಣ್ಣು ಗಂಡು.
ಬರೋಬ್ಬರಿ 6 ವರ್ಷದ ಮೇಲೆ.
ನನ್ನ ಹಬ್ಬನ್ ಮಾತ್ರ ಒಂಟಿ ಬಿಟ್ಟವ್ರೆ, ಈಗ ಬರ್ತಾರೆ ಜೊತೆಗೆ.
ಯಾಕೆ ನಾನ್ ವಿಡಿಯೋ ಮಾಡ್ತಾ ಇದ್ನಲ್ಲ, ಎಲ್ಲಾರ್ದು ಮಾಡ್ಬೇಕಲ್ಲ, ಅದಕ್ಕೆ ಮುಂದೆ ಹೋಗಿದ್ದೆ. ನಿಮ್ ಬಿಟ್ಟು ಹೋಗಕ್ಕಾಯ್ತದ?
ಸಾಕಾ?
ಸಾಕು. ಈಗ ಏನ್ ಕೊಡಿಸ್ತೀರಾ ಹೇಳಿ, ಬರೀ ಮಾತಲ್ಲೇ.
ಮುತ್ತು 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 ಮುತ್ತು.
ಕಾಮಿಡಿಯಾಗಿ ನೋಡಿ ನನ್ ಗಂಡ ಹಿಂಗೆ ಯಾಮಾರ್ಸ್ಬಿಡೋದು.
ಮುತ್ತು ಕಣೆ, ಪರ್ಲ್.
ಹ್ಞೂ, ಪರ್ಲು ನೋಡಿ ನನ್ ತಂಗಿ ಕಾಮಿಡಿ
ನೀನೇನಕ್ಕೆ ಯಾವ ಮುತ್ತು ಅನ್ಕೊಂಡೆ ನೀನು? ಅವ್ರು ಕೇಳಿದ್ದು ಪರ್ಲ್, ಸಮುದ್ರದಲ್ಲಿ ಸಿಗುವಂತ.
ಮುತ್ತು.
ಹಿಂಗೆ ಯಾಮಾರ್ಸ್ಬಿಡೋದು. ಏನ್ ಕೊಡಿಸ್ತೀರಾ ಅಂದ್ರೆ ಇದಕ್ಕೆ ಫಿದಾ ಆಗ್ಬಿಡ್ಬೇಕು ನಾವು.
ಹಾಗೆ ಫ್ರೆಂಡ್ಸ್, ನೆಕ್ಸ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ Chintu brownie with ice cream ತೊಗೊಳ್ಳೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದು. ನಾನು ಬ್ರೌನಿ ವಿತ್ ಐಸ್ ಕ್ರೀಮ್ ಹೆಂಗಿರುತ್ತಪ್ಪ ಅಂತ ಅಂದ್ಕೊಂಡು ನಾನು ರಮ್ಯಾ ಕುತೂಹಲದಿಂದ ಕಾಯ್ತಾ ಇದ್ವಿ. ಇದು ಯಾವುದು ಚಿಂಟು, ನಾವು ಟೇಸ್ಟೇ ಮಾಡಿಲ್ಲ, ಇದು ಯಾವ ಥರ ಇರ್ಬೋದು, ಹೊಸ ಹೊಸದಾಗಿ ಏನೇನೋ ಟೇಸ್ಟ್ನ ನಮಗೆ ಮಾಡಿಸ್ತೀಯಲ್ಲ ಚಿಂಟು ನೀನು ಅಂತ ಅಂದ್ಬಿಟ್ಟು ನಾನು ಅವಳಿಗೆ ಕೇಳ್ತಾ ಇದ್ದೆ. ರಮ್ಯಾ ಕೂಡ ಹಂಗೆ ಅಂತ ಇಲ್ಲಿ ಯಾವುದೇ ಚಿಂಟು ಎಲ್ಲೇ ನೋಡಿ ಯಾವಾಗಲೇ ಟೇಸ್ಟ್ ಮಾಡಿದ್ದೆ ನಮಗೆ ಗೊತ್ತಿಲ್ದಂಗೆ ಅಂತ ತಮಾಷೆ ಮಾಡ್ತಾಯಿದ್ಲು.
ಸೊ ಅವರು ಸುಮಾರು ಹೊತ್ತಾಯಿತು ನಮಗೆ ಅದನ್ನು ಪ್ರಿಪೇರ್ ಮಾಡಿಕೊಡೋದು. ಸೊ ನಾವು ಮಾತಾಡ್ತಾ ನಿಂತ್ಕೊಂಡಿದ್ವಿ ಅಲ್ಲಿವರೆಗೆ. ಅಷ್ಟರಲ್ಲಿ ನಮ್ಮ ಅಥರ್ವ ಬಂದ್ಬಿಟ್ಟು ನನಗೆ ಫ್ರೆಂಚ್ ಫ್ರೈಸ್ ಬೇಕು, ಆಗಲ್ಲ ಅಂತ ಬೇಕೇ ಬೇಕು ಅಂತ. ಅಷ್ಟರಲ್ಲಿ ಅವ್ರ ದೊಡ್ಡಪ್ಪ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಫ್ರೆಂಚ್ ಫ್ರೈಸ್ ಕೊಡಿಸ್ಕೊಂಡು ಬಂದರು. ಸೊ ಅಷ್ಟರಲ್ಲಿ brownie with ice cream ready ಆಯಿತು. ನಾವು ಹೇಗಿರುತ್ತಪ್ಪ ಅಂತ ಕುತೂಹಲದಿಂದ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ಅವರು ಐಸ್ ಕ್ರೀಮ್ ಕೊಟ್ಟರು. ಏನೂ ಡಿಫ್ರೆನ್ಸ್ ಇರಲಿಲ್ಲ, ಕೆಳಗಡೆ ಕೇಕ್ ಇತ್ತಷ್ಟೇ. ಸೊ ಆ ಕೇಕ್ ಜೊತೆಗೆ ಐಸ್ ಕ್ರೀಮ್ ಕೊಟ್ಟರೆ ಬ್ರೌನಿ ವಿತ್ ಐಸ್ ಕ್ರೀಮ್ ಅಷ್ಟೇ. ಇಷ್ಟೇನಾ ಅಂತ ಅಂದ್ಕೊಂಡು ಲಾಸ್ಟಲ್ಲಿ ಹೇಳಿದ್ದಾಯಿತು ಅವಳಿಗೆ. ಸೊ ಫ್ರೆಂಚ್ ಫ್ರೈಸ್ನ ತೆಗೆಸ್ಕೊಂಡು ಬಂದಿದ್ದ ಅಲ್ವಾ ಅಥರ್ವ. ಅದಾದಮೇಲೆ ಅವನ ಜೊತೆ ಅವನದು ಒಂದು ಎರಡು ಎಲ್ಲರೂ ಒಂದೊಂದು ಎತ್ಕೊಂಡು ತಿಂದ್ವಿ. ಹಾಗೆ ಗೋಬಿ ತೊಗೊಂಡ್ವಿ. ಜೊತೆಗೆ ಬಾಳೆಕಾಯಿ ಬಜ್ಜಿ. ಫ್ರೆಂಡ್ಸ್, ಯಾವಾಗ ಬಂದ್ರೂ ನಾವು ಇಲ್ಲಿಗೆ ಮಿಸ್ ಮಾಡದೆ ತಿನ್ನೋದು ಅಂದರೆ ಬಾಳೆಕಾಯಿ ಬಜ್ಜಿ. ಹಪ್ಳ ಅವಾಗ ಜಾಸ್ತಿ ತಿಂತಾಯಿದ್ವಿ, ಇವಾಗ ಸ್ವಲ್ಪ ಹಪ್ಳ ಕಡಿಮೆ ಆಗಿಬಿಟ್ಟಿದೆ. ಸೊ ಇವಾಗ ಬಾಳೆಕಾಯಿ ಬಜ್ಜಿ ಒಬ್ರಿಗೊಬ್ರು ತಿನ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಫ್ರೆಂಡ್ಸ್, ಗ್ರಾಮ ಪಂಚಾಯತಿದು ಅಭಿವೃದ್ಧಿ ಕೆಲಸಗಳು ಏನೇನೆಲ್ಲ ಆಗಿದೆ ಅಂತ ಅಂದ್ಬಿಟ್ಟು ಅದೊಂದು ಇದು ಮಾಡಿದ್ರಲ್ವ, ಸೊ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಅಂಗನವಾಡಿನ ಕೂಸಿನ ಮನೆ ಅಂತ ಮಾಡಿದರು. ಸರ್ಕಾರಿ ಶಾಲೆ ಅಂತೂ ಸಖತ್ತಾಗಿ ಮಾಡಿದರು. ಆ ಗೊಂಬೆಗಳೆಲ್ಲ ನೋಡಿದ್ರೆ ನಮಗೆ ನೆನಪಾಗ್ತಾಯಿತ್ತು ಆವಾಗ. ಏನಂತ ಹೇಳಿದರೆ ನಮಗೆ ಕೋಲ್ಗೇಟಲ್ಲಿ ಒಂದೊಂದು ಗೊಂಬೆ ಬರೋದು, ಸಚಿನ್ನು, ಗಂಗೂಲಿ ಅದೆಲ್ಲ ಪುಟ್ ಪುಟಾಣಿ ಗೊಂಬೆಗಳು ಕೊಡೋರು ಗಿಫ್ಟ್ ಅಂತ ಹೇಳಿ. ಸೊ ಅದೆಲ್ಲ ನೆನಪಾಗ್ತಾಯಿತ್ತು. ತುಂಬಾ ಚೆನ್ನಾಗಿ ಮಾಡಿದರು. ಗ್ರಾಮ ಪಂಚಾಯಿತಿ ಇದೆ. ಹಾಗೆ ಫ್ರೆಂಡ್ಸ್, ಇದು ಬಂದು ಏನಂತ ಹೇಳಿದ್ರೆ ನಾವು ಅದನ್ನೆಲ್ಲ ಸ್ವಲ್ಪ ನೋಡ್ಕೊಂಡಾದಮೇಲೆ ಅಲ್ಲಿ ಕಡಲೆಕಾಯಿ ಬೆಂದಿರೋದು ಚೆನ್ನಾಗಿತ್ತು, ಬೇಯಿಸಿರೋದು. ಸೊ ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡು ತಿನ್ಕೊಂಡು ಬರ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು ಕಡಲೆಕಾಯಿ. ಹಾಗೆ ಫ್ರೆಂಡ್ಸ್, ಎಲ್ಲ ಸುತ್ಕೊಂಡು ಮಲ್ಲಿಗೆ ಇಡ್ಲಿ ಹತ್ರ ಬಂದ್ವಿ. ಅಥರ್ವ ಅವನು ಆಟ ಸಾಮಾನು ತೆಗೆಸ್ಕೊಂಡಿದ್ದ, ಸ್ಪೈಡರ್ ಮ್ಯಾನ್. ನಾನು ವೀಡಿಯೋ ಮಾಡ್ತಾಯಿದ್ನಲ್ಲ, ತೋರಿಸ್ತಾ ಇದ್ದಾನೆ ನೋಡಿ ನನ್ನ ಆಟ ಸಾಮಾನು ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಮಲ್ಲಿಗೆ ಇಡ್ಲಿ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲ ಆದಮೇಲೆ ಅಲ್ಲಿ ಮಲ್ಲಿಗೆ ಇಡ್ಲಿ ಎಲ್ಲ ತಿನ್ಕೊಂಡು ಬಂದ್ವಿ. ಫೈನಲಿ ಅಥರ್ವನ್ನ ಆಟ ಆಡಿಸೋ ಸಮಯ. ಅವನಿಗೆ ಒಂದು ಆಟ ಆಡಿಸಿದ ಮೇಲೆ ಫುಲ್ ಖುಷಿಯಾದ. ಒಂದು ಆಟ ಸಾಮಾನು ತೊಗೊಂಡ. ಅದು ಆಟ ಸಾಮಾನಂತೂ ಅವ್ನಿಗೆ ಯಾವ್ದು ನೋಡಿದ್ರು ಕನ್ಫ್ಯೂಷನ್, ಯಾವ್ದು ತೊಗೋಬೇಕು ಬಿಡಬೇಕು ಅಂತ. ಅದು ಬೇಕು, ಇದು ಬೇಕು, ಅದು ಬೇಕು, ಮನೇಲಿರೋ ಆಟ ಸಾಮಾನೇ ಎತ್ಕೊಳ್ತಾನೆ. ಆಮೇಲೆ ಹೆಂಗೋ ಅವನಿಗೆ ಯಾಮಾರಿಸಿ ಸಮಾಧಾನ ಮಾಡಿ ಕೊನೆಗೆ ಒಂದು ಆಟ ಸಾಮಾನು ಕೊಡಿಸ್ಬಿಟ್ಟು ಸ್ಪೈಡರ್ ಮ್ಯಾನ್ದು ಅವನಿಗೆ ಈ ಗೇಮ್ ಆಡ್ಸೋಕ್ಕೆ ಕೂರಿಸಿದ್ದಿದ್ದು. ಅದಾದಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ನಾವು ಅವ್ನ ಗೇಮ್ ಆಡ್ಕೊಂಡು ಬರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ವಿ.
ಹಾಗೆ ಫೈನಲಿ ಫ್ರೆಂಡ್ಸ್, ಎಕ್ಸಿಬಿಷನ್ ಎಲ್ಲ ನೋಡಿ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹಾಗೆ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.